ನಮ್ಮ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮೆಲ್ಲರ ಪ್ರೀತಿಯ ಕ್ರೇಜಿ ಸ್ಟಾರ್ ಎಂದೇ ಹೆಸರುವಾಸಿಯಾಗಿರ್ತಕ್ಕಂತಹ ರವಿಚಂದ್ರನ್ ರವರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ರವರ ಮೊದಲ ಹೆಸರು ವೀರಸ್ವಾಮಿ ರವಿಚಂದ್ರನ್. ಇವರು ಮೂವತ್ತು ಮೇ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜನಿಸಿದರು. ಇವರ ವಯಸ್ಸು ಈಗ ಅರವತ್ನಾಲ್ಕು ವರ್ಷ. ಇವರು ಬೆಂಗಳೂರಿನಲ್ಲೇ ಜನಿಸಿದರು. ಇವರು ಕನ್ನಡ ಚಿತ್ರರಂಗದಲ್ಲಿ ವಿ ರವಿಚಂದ್ರನ್ ಎನ್ನುವ ಹೆಸರಿನಲ್ಲಿ ಪ್ರಸಿದ್ಧರಾದರು. ಕನ್ನಡ ಚಿತ್ರರಂಗಕ್ಕೆ ಶ್ರೀಮಂತಿಕೆ ಮತ್ತು ಬೆಳ್ಳಿ ಪರದೆಗೆ ಹೊಸ ರಂಗು ತಂದ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಅನೇಕ ರಿಮೇಕ್ ಸಿನಿಮಾಗಳನ್ನು ಕನ್ನಡಕ್ಕೆ ತಂದರು. ಇನ್ನು ರವಿಚಂದ್ರನ್ ರವರ ತಂದೆ ಎನ್ ವೀರಸ್ವಾಮಿ. ಇವರ ಮಗನಾದಂತಹ ರವಿಚಂದ್ರನ್ ರವರು ತಂದೆ ಸ್ಥಾಪಿಸಿದ ಈಶ್ವರಿ ಸಂಸ್ಥೆಯ ಮೂಲಕ ಅನೇಕ ಉತ್ತಮ ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ರವಿಚಂದ್ರನ್ ನಟಿಸಿ ನಿರ್ದೇಶಿಸಿ ನಿರ್ಮಿಸಿರುವ ಸಿಪಾಯಿ ಚಿತ್ರದೊಡನೆ ಈಶ್ವರಿ ಸಂಸ್ಥೆ ತನ್ನ ಬೆಳ್ಳಿ ಹಬ್ಬವನ್ನು ಆಚರಿಸಿಕೊಂಡಿತು. ರವಿಚಂದ್ರನ್ ಅವರು ಒಬ್ಬ ಬಹುಮುಖ ಪ್ರತಿಭೆಯ ನಟ ಎಂದೇ ಹೇಳಬಹುದು. ಚಿತ್ರ ನಿರ್ಮಾಣ, ನಿರ್ದೇಶನ, ಸಾಹಿತ್ಯ, ಸಂಗೀತ, ಸಂಕಲ್ಪನಾ, ಸಂಭಾಷಣೆ ಮುಂತಾದ ಚಿತ್ರರಂಗದ ವಿವಿಧ ಪ್ರಕಾರಗಳಲ್ಲಿ ಕೆಲಸ ಮಾಡಿದ್ದಾರೆ. ತಾಂತ್ರಿಕತೆಯ ಪರಿಪೂರ್ಣ ಜ್ಞಾನ ಹೊಂದಿರುವ ಹಾಗೂ ತಂತ್ರಜ್ಞಾನದ ವಿನೂತನ ರೀತಿಯ ಪ್ರಯೋಗ ಇವರ ನಿರ್ದೇಶನದ ಚಿತ್ರಗಳಲ್ಲಿ ಕಾಣಬಹುದು. ಇನ್ನು ರವಿಚಂದ್ರನ್ ಅವರು ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಹಳ್ಳಿ ಸೊಗಡಿನ ರಾಮಾಚಾರಿ ಸಿನಿಮಾದ ಮೂಲಕ ಹೆಸರಾದರು. ಇನ್ನು ಇವರ ಯಶಸ್ವಿಯಾದ ಚಿತ್ರಗಳ್ಯಾವುವು ಗೊತ್ತಾ? ಪ್ರೇಮಲೋಕ, ರಣಧೀರ, ಶಾಂತಿ ಕ್ರಾಂತಿ, ಯುಗಪುರುಷ, ಯುದ್ಧಖಂಡ, ರಾಮಾಚಾರಿ, ಅಂಜಿದಗಂಡು, ಸ್ವಾಭಿಮಾನ, ನಾನು ನನ್ನ ಹೆಂಡತಿ, ಮನೆ ದೇವರು, ಗೋಪಿಕೃಷ್ಣ, ಬಣ್ಣದ ಗೆಜ್ಜೆ, ಶ್ರೀರಾಮಚಂದ್ರ, ಅಣ್ಣಯ್ಯ, ಗಡಿಬಿಡಿ ಗಂಡ, ರಸಿಕ ಕಲಾವಿದ, ಸಿಪಾಯಿ, ಪುಟ್ನಂಜ, ಕನಸುಗಾರ, ಮಾಂಗಲ್ಯಂ ತಂತುನಾನೇನಂ, ಪ್ರೀತ್ಸೋತ್ತಪ್ಪ, ಯಾರೇ ನೀನು ಚೆಲುವೆ, ನಾನು ನನ್ನ ಹೆಂಡ್ತೀರು, ಓ ನನ್ನ ನಲ್ಲೆ, ಏಕಾಂಗಿ ಮಲ್ಲ, ರಾಮಕೃಷ್ಣ ಕೋದಂಡರಾಮ, ಅಹಂ ಪ್ರೇಮಸ್ಮಿ, ಸಾಹುಕಾರ, ಹಠವಾದಿ, ಹೂವು, ಅಪೂರ್ವ ಮುಂತಾದ ಜನಪ್ರಿಯ ಚಿತ್ರಗಳನ್ನು ಇವರು ಕನ್ನಡ ಚಲನಚಿತ್ರಕ್ಕೆ ನೀಡಿದ್ದಾರೆ. ರಿಮೇಕ್ ಹೇಗೆ ಮಾಡಬೇಕು ಎಂಬುದಕ್ಕೆ ರವಿಚಂದ್ರನ್ ಸಿನಿಮಾಗಳು ನಿಜಕ್ಕೂ ಮಾದರಿಯಾಗಿ ನಿಲ್ಲುತ್ತವೆ. ಇಂಡಿಯಾ ಹೀರೋ ಸಿನಿಮಾ ರವಿಚಂದ್ರನ್ ಎಂಬ ಅಪ್ಪಟ ಕಲಾವಿದನ ಕುಂಚದಿಂದ ರಣಧೀರನಾದ ಹಾಗೂ ಮೂಲ ನಿರ್ದೇಶಕರಾದ ಸುಭಾಷ್ ಘಾಯ್ ಅವರೇ ರವಿಚಂದ್ರನ್ ಅವರ ನಿರ್ದೇಶನವನ್ನು ಕೊಂಡಾಡಿದರು. ಅನ್ಯ ಭಾಷಾ ಸಿನಿಮಾಗಳನ್ನು ತಮ್ಮದೇ ಆದ ಶೈಲಿಯಲ್ಲಿ ಇವರು ನಿರ್ಮಿಸಿದರು. ಹಾಗಾಗಿ ರಿಮೇಕ್ಗಳ ನಡುವೆ ರವಿ ಮೇಕ್ಗಳು ವಿಶಿಷ್ಟವಾಗಿ ಎದ್ದು ನಿಲ್ಲುತ್ತವೆ.
ಕನ್ನಡ ಚಿತ್ರರಂಗದ ದೆಸೆದೊರೆ ನಾದಬ್ರಹ್ಮ ಹಂಸಲೇಖರವರನ್ನು ತಮ್ಮ ಪ್ರೇಮಲೋಕ ಸಿನಿಮಾದ ಮೂಲಕ ಸಂಗೀತ ನಿರ್ದೇಶಕರಾಗಿ ಪರಿಚಯಿಸಿ ಕನ್ನಡ ಗೀತ ಪರಂಪರೆಯಲ್ಲೊಂದು ಹೊಸ ಸಂಚಲನ ಮೂಡಿಸಿದರು. ಸುಮಾರು ಎರಡು ದಶಕಗಳ ಕಾಲ ರವಿಚಂದ್ರನ್ ಹಂಸಲೇಖ ಜೋಡಿ ಚಂದನವನದಲ್ಲಿ ಅತಿ ಯಶಸ್ವಿ ಜೋಡಿಯಾಗಿ ನಿಲ್ಲಿಸಿತು. ಪ್ರೇಮಲೋಕ, ರಣಧೀರ ಸಿನಿಮಾಗಳ ಆಡಿಯೋ ಕ್ಯಾಸೆಟ್ಗಳು ದಾಖಲೆ ಮಾರಾಟ ಕಂಡು ಇತಿಹಾಸ ಬರೆದಿದೆ. ಇಂದಿಗೂ ಎಫ್ಎಂ ಹಾಗೂ ಟಿವಿ ವಾಹಿನಿಗಳಲ್ಲಿ ಇವರ ಹಾಡುಗಳದ್ದೇ ಹವಾ ನಡೆಯುತ್ತಿದೆ. ಇನ್ನು ರವಿಚಂದ್ರನ್ ರವರು ನಟಿಸಿರ್ತಕ್ಕಂತಹ ಒಂದಷ್ಟು ಹಲವಾರು ಸಿನಿಮಾಗಳ ಹೆಸರುಗಳನ್ನ ನೋಡೋಣ ಬನ್ನಿ. ಕದೀಮ ಕಳ್ಳರು, ಚಕ್ರವ್ಯೂಹ, ಪ್ರಳಯಾಂತಕ, ಪ್ರೇಮಿಗಳ ಸವಾಲ್, ಸಾವಿರ ಸುಳ್ಳು, ಪಿತಾಮಹ ನಾನೇ ರಾಜ, ಅಸಂಭವ, ಸ್ವಾಭಿಮಾನ, ನಾನು ನನ್ನ ಹೆಂಡತಿ, ಬಾ ನನ್ನ ಪ್ರೀತಿಸು, ರಾಮಣ್ಣ ಶಾಮಣ್ಣ, ಪ್ರೇಮಲೋಕ, ರಣಧೀರ, ಸಂಗ್ರಾಮ, ಅಂಜದ ಗಂಡು, ಯುಗಪುರುಷ, ಕಿಂದರ್ಜೋಗಿ, ಬ್ರಹ್ಮ ವಿಷ್ಣು ಮಹೇಶ್ವರ, ಯುದ್ಧಖಂಡ, ಪೋಲಿ ಹುಡುಗ, ಬಣ್ಣದ ಗೆಜ್ಜೆ, ಅಭಿಮನ್ಯು, ಶಾಂತಿ ಕ್ರಾಂತಿ, ರಾಮಾಚಾರಿ, ಹಳ್ಳಿ ಮೇಷ್ಟ್ರು, ಗೋಪಿ ಕೃಷ್ಣ, ಗುರು ಬ್ರಹ್ಮ, ಮನೆ ದೇವ್ರು, ಚಿಕ್ಕಯಜಮಾನ್ರು, ಶ್ರೀರಾಮಚಂದ್ರ, ಗಡಿಬಿಡಿ ಗಂಡ, ಅಣ್ಣಯ್ಯ ಚಿನ್ನ, ರಸಿಕ ಜಾಣ, ಮಾಂಗಲ್ಯಂ ತಂತು ನಾನೇನಂ, ಪುಟ್ನಂಜ, ಕಲಾವಿದ ಮೊಮ್ಮಗ, ಸಿಪಾಯಿ ಚೆಲುವ, ಪ್ರೀತ್ಸೋತ್ತಪ್ಪ, ಯಾರೇ ನೀನು ಚೆಲುವೆ, ನಾನು ನನ್ನ ಹೆಂಡ್ತೀರು, ರವಿಮಾಮ, ಸ್ನೇಹ ಓ ಪ್ರೇಮವೇ, ಚೋರ ಚಿತ್ತಚೋರ, ಮಹಾತ್ಮ, ಪ್ರೀತ್ಸೋ ತಪ್ಪೇನಿಲ್ಲ, ಓ ನನ್ನ ನಲ್ಲೆ, ಪ್ರೇಮಕ್ಕೆ ಸೈ, ಕನಸುಗಾರ, ಉಸಿರೇ, ಪ್ರೀತಿ ಮಾಡೋ ಹುಡುಗರಿಗೆಲ್ಲ, ಏಕಾಂಗಿ, ಕೋದಂಡರಾಮ, ಒಂದಾಗೋಣ ಬಾ, ಮಲ್ಲ, ರಾಮಕೃಷ್ಣ ಸಾಹುಕಾರ, ಅಹಂ ಪ್ರೇಮಸ್ಮಿ, ಪಾಂಡುರಂಗ ವಿಠಲ, ರವಿಶಾಸ್ತ್ರಿ, ಹಠವಾದಿ, ಒಡ ಹುಟ್ಟಿದವಳು, ನೀಲಕಂಠ, ಯುಗಾದಿ, ನೀಟಾಟ ನಾ ಬಿರ್ಲಾ, ರಾಜಕುಮಾರಿ, ಹೂ, Dashamukha, Paramashiva, crazy star, crazy Loka, Manikya, Drishya, Paramashiva, Apoorva, love you Alia, Mungaru Male to Lakshmana. ಇದಿಷ್ಟು ಅವರು ನಟಿಸಿರ್ತಕ್ಕಂತಹ ಒಂದಷ್ಟು ಸಿನಿಮಾಗಳು. ಹಾಗೆ ರವಿಚಂದ್ರನ್ ಅವರು ಇಂದಿಗೂ ಕೂಡ ಅವರ ನಟನೆ ಹಾಗೂ ಅವರ ನಗು ಹಾಗೂ ಅವರ ನಡವಳಿಕೆಯಿಂದ ಎಲ್ಲರಿಗೂ ಕೂಡ ಇಂದಿಗೂ ಕ್ರೇಜಿ ಸ್ಟಾರ್ ಎನ್ನುವಂತಹ ಎನ್ನುವ ಬಿರುದು ಈಗಲೂ ಕೂಡ ಎಲ್ಲರ ಮನ ಮುಟ್ಟುತ್ತದೆ. ಅವರಿಗೆ ಇಂದಿಗೂ ಕೂಡ ಹಲವಾರು ಜನ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ. ಅವರ ಹಾಡುಗಳು ಎಲ್ಲರೂ ಕೂಡ ಇಂದಿಗೂ ಮರೆತಿಲ್ಲ. ಬಹಳಷ್ಟು ಜನ ಅವರ ಹಾಡುಗಳನ್ನು ಇನ್ನೂ ಕೇಳಿ ಆನಂದಿಸುತ್ತಾರೆ. ನಿಮಗೇನಾದರೂ ರವಿಚಂದ್ರನ್ ಅವರು ಇಷ್ಟವಾದಲ್ಲಿ ರೆಡ್ ಹಾರ್ಟ್ ಅನ್ನ ಕಮೆಂಟ್ ಮಾಡಿ. ಹಾಗೆ ನಾವೆಲ್ಲರೂ ಸೇರಿ ರವಿಚಂದ್ರನ್ ಅವರಿಗೂ ಹಾಗೂ ಅವರ ಕುಟುಂಬಕ್ಕೂ ಶುಭವಾಗಲಿ ಎಂದು ಆಶಿಸೋಣ ಬನ್ನಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.